Kannada Kannada. यही कारण है पहलगाम में जो हुआ है ना, यही कारण है जो कर रहे हो यहाँ पे, जो किया था ना अभी।
ಎಲ್ಲರಿಗೂ ನಮಸ್ಕಾರ. Dhruvathare YouTube channelಗೆ ಸ್ವಾಗತ. ಸ್ನೇಹಿತರೆ, ಎರಡು ಮೂರು ದಿನಗಳಿಂದ ಸೋಷಿಯಲ್ ಮೀಡಿಯಾದಲ್ಲಿ ಸೋನು ನಿಗಮ್ಗೆ ಸಂಬಂಧಪಟ್ಟಂತೆ ಒಂದಷ್ಟು ವಿವಾದಗಳು ಹರಿದಾಡ್ತಾ ಇದೆ. ಹಾಗೆ ಈ ವಿವಾದಕ್ಕೆ ಕಾರಣ ಆತ ಸೃಷ್ಟಿಸಿದ ಒಂದು ಅವಹೇಳನಕಾರಿಯಾದಂತಹ ಮಾತು. ಈತ ಪಹಲ್ಗಾಮ್ನಲ್ಲಿ ದಾಳಿ ನಡೀತಲ್ಲ, ಆ ಒಂದು ದಾಳಿಗೆ ಸಂಬಂಧಪಟ್ಟಂತೆ ಆ ದಾಳಿಗೆ ಕನ್ ಏನು ಕಂಪೇರ್ ಮಾಡಿ ನಮ್ಮ ಕನ್ನಡಿಗರನ್ನ ಮಾತನಾಡಿದ್ದಾರೆ. ಕನ್ನಡ ಕನ್ನಡ ಅಂತ ಇದ್ದೀರಲ್ಲ, ಈ ಕಾರಣದಿಂದಲೇ ಪೆಹಲ್ಗಾಮ್ನಲ್ಲಿ ದಾಳಿ ಆಯಿತು ಅಂತ ಹೇಳಿದ್ದಾರೆ. ಒಬ್ಬ ಭಾರತೀಯನಾಗಿದ್ದು ಹಾಗೆ ಸಮಾಜದಲ್ಲಿ ಹಾಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಕೂಡ ಒಬ್ಬ ಫೇಮಸ್ ವ್ಯಕ್ತಿಯಾಗಿದ್ದು, ಒಂದು ಪಬ್ಲಿಕ್ನಲ್ಲಿ ಮಾತನಾಡುವಂತಹ ಸಂದರ್ಭದಲ್ಲಿ ಮಿನಿಮಮ್ ಕಾಮನ್ ಸೆನ್ಸ್ ಅನ್ನು ಕೂಡ ಇಟ್ಕೊಳ್ಳದೆ ಮಾತನಾಡಿರುವಂತಹ ಸೋನು ನಿಗಮ್ ಬಗ್ಗೆ ಇದೀಗ ಬಹಳಷ್ಟು ಟೀಕೆಗಳು ಕೂಡ ವ್ಯಕ್ತ ಆಗ್ತಾ ಇದೆ. ಹಾಗೆ ಈತನನ್ನ ಕನ್ನಡ ಸಿನಿಮಾಗಳಿಂದ ಬ್ಯಾನ್ ಮಾಡಬೇಕು ಅನ್ನುವಂತಹ ಆಗ್ರಹ ಕೂಡ ಕೇಳಿ ಬಂತು. ಅದೇ ರೀತಿಯಾಗಿ ಫಿಲ್ಮ್ ಚೇಂಬರ್ಗೆ ಈತನನ್ನ ಬ್ಯಾನ್ ಮಾಡಬೇಕು ಸಿನಿಮಾಗಳಿಂದ ಅಂತ ಹೇಳಿ ನೋಟಿಸ್ ಅನ್ನ ಕೂಡ ಕೊಡಲಾಗಿದೆ. ಹಾಗೆ ಇದು ಯಾವ ಕಾರಣಕ್ಕೆ ಈ ಒಂದು ಮಾತು ಬಂತು, ಎಲ್ಲಿ ಬಂತು ಅನ್ನೋದನ್ನ ನೋಡೋದಾದ್ರೆ, ಶೋ ಒಂದಕ್ಕೆ ಈತ ಹೋಗಿದ್ರು, ಗಾಯಕನಾಗಿ ಹಾಡೋದಕ್ಕೆ ಅಂತ ಹೇಳಿದ್ರು, ಹೋಗಿದ್ರು. ಅದಕ್ಕೆ ಅವರಿಗೆ ಪೇಮೆಂಟ್ ಅನ್ನು ಕೂಡ ನಿಗದಿ ಮಾಡಿತ್ತು ಆ ಒಂದು ಕಾಲೇಜಿನ ಆಡಳಿತ ಮಂಡಳಿ. ಈತ ತನ್ನಿಷ್ಟಕ್ಕೆ ಬಂದಂತಹ ಹಾಡುಗಳನ್ನ ಹಾಡ್ತಾ ಇದ್ರು. ಹಾಗೆ ಈತ ಹಾಡಿದೆಲ್ಲವೂ ಕೂಡ ಏನು ಹಿಂದಿ ಹಾಡಾಗಿತ್ತು. ಅಲ್ಲಿದ್ದಂತಹ ಒಂದಷ್ಟು ಸ್ಟೂಡೆಂಟ್ಗಳು ಕನ್ನಡ ಹಾಡನ್ನ ಹಾಡೋದಕ್ಕಾಗಿ ಈತನಿಗೆ ಹೇಳ್ತಾರೆ, ಪ್ರಚೋದನೆಯನ್ನ ಮಾಡ್ತಾರೆ. ಆದ್ರೆ ಈತ ಅದನ್ನ ತೆಗೆದುಕೊಂಡಂತಹ ರೀತಿ ನಿಜಕ್ಕೂ ಕೂಡ ಬೇಸರವನ್ನ ತೆಗೆದು ತಂದುಕೊಡುತ್ತೆ. ಸೋನು ನಿಗಮ್ ಅವರಿಗೆ ಅಂದು ಆಗಿದ್ದು ಕೂಡ ಕನ್ನಡದಲ್ಲಿ ಹಾಡಿ ಅಂತ ಹೇಳಿದ್ದು ಆತನಿಗೆ ಎಲ್ಲೋ ಅವನಿಗೆ ಆ ಬೇಸರವನ್ನ ಮೂಡಿಸ್ತೋ ಅಥವಾ ಮತ್ತೇನನ್ನ ತೋರಿಸ್ತೋ ಗೊತ್ತಿಲ್ಲ. ಕನ್ನಡ ಕನ್ನಡ ಅಂತ ಹೇಳ್ತಿರಲ್ಲ, ಈ ಕಾರಣಕ್ಕೇನೆ ಪಹಲ್ಗಾಮ್ನಲ್ಲಿ ಈ ರೀತಿಯಾದಂತಹ ದಾಳಿ ಆಗಿದ್ದು ಅಂತ ಹೇಳಿ ತಟ್ಟನೆ ಆತ ಉತ್ತರವನ್ನ ಕೊಡ್ತಾನೆ. ಅದು ಕೂಡ ಬಹಳ ಗರ್ವದಿಂದ ಹೇಳ್ಕೊಂಡ್ಬಿಡ್ತಾನೆ. ಇದಾಗಿದ್ದಂತಹ ಒಂದು ಇನ್ಸಿಡೆಂಟ್ನ ಅಲ್ಲೇ ಇದ್ದಂತಹ ಸ್ಟೂಡೆಂಟ್ ಒಬ್ರು ಫೋನ್ನಲ್ಲಿ ವಿಡಿಯೋನ ಮಾಡ್ತಾರೆ. ಆ ವಿಡಿಯೋ ಬಹಳನೇ ವೈರಲ್ ಆಗುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಆತ ಅಂದ್ರೆ ಆ, ಏನು ಸೋನು ನಿಗಮ್ ಇದ್ದಾರೆ, ಅವರು ಮತ್ತೊಂದು ವಿಡಿಯೋನ ಮಾಡಾಕ್ತಾರೆ. ಅಲ್ಲಿದ್ದಂತಹವರು ನನಗೆ ಧಮಕಿಯನ್ನ ಹಾಕಿದ್ರು, ಕನ್ನಡ ಕನ್ನಡ ಅಂತ ಹೇಳಿ ನನಗೆ ಬೆಟ್ಟನ್ನ ಮಾಡಿ ತೋರ್ಸಿದ್ರು, ಅದಕ್ಕಾಗಿ ನಾನು ಆ ಪದವನ್ನ ಬಳಸ್ಬೇಕಾಯ್ತು ಅಂತ ಹೇಳಿದ್ರು.
ಅಲ್ಲಿ ಹೋಗಿದ್ದವರು ಒಂದು ಕಾಲೇಜಿನ ಫಂಕ್ಷನ್ಗೆ. ಅಲ್ಲಿ ಯಾರೂ ರೀ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ಕೂಡ ನಡೆಯಲ್ಲ. ಇದ್ದಂತಹವರೆಲ್ಲರೂ ಕೂಡ ವಿದ್ಯಾರ್ಥಿಗಳಾಗಿರತ್ತೆ ಆಗಿರ್ತಾರೆ. ಹಾಗೆ ಅಲ್ಲೇನು ಗೂಂಡಾಗಳಾಗಿರ್ಬೋದು, ರೌಡಿಗಳಾಗಿರ್ಬೋದು, ಯಾರು ಕೂಡ ಇರಲಿಲ್ಲ. ಅಂತಹವರ ಮಧ್ಯೆ ಇವರು ಪೆಹಲ್ಗಾಮ್ನಲ್ಲಿ ಆ, ಈ ರೀತಿಯಾದಂತಹ ಘಟನೆ ನಡೆದಿದ್ದಕ್ಕೆ ಇವರು ಕಂಪೇರ್ ಮಾಡಿ ಹೇಳ್ತಾರಲ್ವಾ, ಇದು ಅವಮಾನವೀಯ ಹಾಗೂ ಖಂಡನೀಯವಾದಂತಹ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಪೆಹಲ್ಗಾಮ್ನಲ್ಲಿ ಪ್ಯಾಂಟ್ ಕಳಚುವಾಗ ಭಾಷೆ ಕೇಳಿಲ್ಲ ಅಂತ ಹೇಳಿ ಇದೀಗ ವಿಡಿಯೋ ಒಂದನ್ನ ಮಾಡಿ ಹಾಕಿದ್ದಾರೆ. ಅಂದ್ರೆ ಸೋನು ನಿಗಮ್ ಇಂಡೈರೆಕ್ಟ್ ಆಗಿ ಪಾಕಿಸ್ತಾನಿಯರನ್ನ ಏನಾದರೂ ಸಪೋರ್ಟ್ ಮಾಡ್ತಿದಾರಾ, ಅಥವಾ ನಮ್ಮಲ್ಲಿ ಅಂದ್ರೆ ಭಾರತೀಯರಲ್ಲಿ ಹೊಂದಾಣಿಕೆ ಇಲ್ಲ ಅಥವಾ ನಮ್ಮಲ್ಲಿ ಒಂದು ಸಾಮರಸ್ಯ ಇಲ್ಲ ಎಂಬುದ್ರ ಬಗ್ಗೆ ಹೇಳ್ತಾ ಇದ್ದಾರಾ ಅನ್ನೋದು ಇದೀಗ ಆತನ ಮಾತಿನಿಂದ ವ್ಯಕ್ತ ಆಗ್ತಾ ಇದೆ. ಯಾವುದೇ ರಾಜ್ಯಕ್ಕೆ ಹೋಗಿ ಈ ರೀತಿ ಕೆಟ್ಟವರು ನಾಲ್ಕೈದು ಜನ ಇರ್ತಾರೆ, ಜಗತ್ತು ಪ್ರೀತಿಯಿಂದ ನಿಮ್ಮ ಜೊತೆ ನಡ್ಕೊಳ್ಳುವಾಗ ನೀವು ಹಾಡಬೇಕು ಅಂತ ಎಂದು ಯಾರೊಬ್ಬರು ಬೆದರಿಕೆ ಹಾಕಿದವರು, ಯಾರು ಬೆದರಿಕೆ ಹಾಕಿದ್ರು ಅಥವಾ ಯಾರು ರಿಕ್ವೆಸ್ಟ್ ಮಾಡಿದ್ರು, ಯಾರು ಯಾವ ಟೋನಲ್ಲಿ ಹೇಳಿದ್ರು, ಆದ್ರೆ ಈತ ಅದನ್ನ ತೆಗೆದುಕೊಂಡಿರೋದು ಮಾತ್ರ ಬಹಳ ಬೇಸರವನ್ನ ತರ್ತಾ ಇದೆ. ಸೋನು ನಿಗಮ್ ಈ ವಿಷಯವನ್ನ ಬಹಳ ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡಬಹುದಿತ್ತು. ಆದ್ರೆ ಆತ ಕೊಟ್ಟಂತ ಹೇಳಿಕೆ ಇದೆಯಲ್ಲ, ಆ ಹೇಳಿಕೆ ಎಲ್ಲರೂ ಕೂಡ ಪ್ರಶ್ನೆ ಮಾಡುವಂತಹದ್ದೇ ಆಗಿದೆ. ಪೆಹಲ್ಗಾಮ್ನಲ್ಲಿ ನಡೆದಂತಹ ಅಮಾನವೀಯ ಕೃತ್ಯಕ್ಕೆ ಕನ್ನಡಿಗರನ್ನ ಹಾಗೂ ವಿದ್ಯಾರ್ಥಿಗಳನ್ನ ಹೋಲಿಸಿರೋದು ನಿಜಕ್ಕೂ ಕೂಡ ಅಕ್ಷಮ್ಯ ಅಪರಾಧ ಅಂತ ಹೇಳ್ಬೋದು. ಈತನ ವಿರುದ್ಧ ಕಂಪ್ಲೇಂಟ್ ಅನ್ನು ಕೂಡ ಮಾಡಬೇಕು. ಈತನಿಗೆ ಯಾವುದೇ ರೀತಿಯಾದಾಗಿ ಕನ್ನಡಿಗರ ಬಗ್ಗೆ ಆಗಿರ್ಬೋದು ಮಾತನಾಡುವಂತಹ ಅಧಿಕಾರವೇ ಇಲ್ಲ, ಹಕ್ಕು ಇಲ್ಲ. ಬದುಕ್ತಾ ಇರುವುದು ಕನ್ನಡ ನಾಡಿನಲ್ಲಿ, ಕನ್ನಡದ ಜನ ಕೊಡ್ತಾ ಇರುವಂತಹ ದುಡ್ಡಿನಲ್ಲಿ. ಕನ್ನಡದ ಡೈರೆಕ್ಟರ್ಗಳು ಸಿನಿಮಾ ಮಾಡಿ ಈತನಿಗೆ ಚಾನ್ಸ್ ಕೊಟ್ಟಿದ್ದಾರೆ. ಎಲ್ಲೋ ಉತ್ತರ ಭಾರತದಲ್ಲಿ ಈತನಿಗೆ ಆಫರ್ಗಳೇ ಇಲ್ಲದಂತ ಸಂದರ್ಭದಲ್ಲಿ ಆ ವಾಯ್ಸನ್ನ ಗುರುತಿಸಿ ಇಲ್ಲಿಗೆ ಕರ್ಕೊಂಡು ಬಂದು ಆತನಿಗೆ ಒಂದು ಒಳ್ಳೆ ಭವಿಷ್ಯವನ್ನ ಕಟ್ಟಿಕೊಟ್ಟಂತಹ ರಾಜ್ಯ ನಮ್ಮದು. ಈ ರಾಜ್ಯದ ಬಗ್ಗೆ, ಈ ರಾಜ್ಯದ ಜನತೆಯ ಬಗ್ಗೆ ಮಾತನಾಡೋದಕ್ಕೂ ಮುಂಚೆ ಆತ ನೂರು ಬಾರಿ ಯೋಚಿಸಿ ಮಾತಾಡಬೇಕಾಗಿತ್ತು. ಆದ್ರೆ ಪಹಲ್ಗಾಮ್ನಲ್ಲಿ ನಡೆದಂತಹ ಒಂದು ಭಯೋತ್ಪಾದನೆಯ ಕೃತ್ಯದ ಕಂಪೇರ್ ಮಾಡಿ ಮಾತನಾಡಿರೋದು ಆತನ ಒಂದು ಸಣ್ಣತನವನ್ನ ತೋರಿಸುತ್ತೆ ಅಂತಾನೆ ಹೇಳ್ಬೋದು. ಇದೀಗ ಈತನನ್ನ ಬ್ಯಾನ್ ಮಾಡೋದು ನಿಜಕ್ಕೂ ಕೂಡ ಉತ್ತಮ. ಯಾಕಂದ್ರೆ ನಮ್ಮಲ್ಲಿ ಏನು ಹಾಡುಗಾರರಿಗೆ ಕಡಿಮೆ ಏನು ಇಲ್ಲ. ನಾವು ವರ್ಷಕ್ಕೆ ಎರಡು ಮೂರು ಸೀಸನ್ ಸರಿಗಮಪ ಅಂತ ಪ್ರೋಗ್ರಾಮ್ಗಳನ್ನ ಮಾಡ್ತೀವಿ. ನೂರಾರು ಪ್ರತಿಭೆಗಳು ಹೊರಹೊಮ್ತಾರೆ. ಅಂತಹ ಪ್ರತಿಭೆಗಳ ಅನಾವರಣವನ್ನ ಮಾಡ್ಕೊಳ್ಬೋದು, ಹೊಸಬರಿಗೆ ಚಾನ್ಸನ್ನ ಕೊಡ್ಬೋದು. ಇಂಥ ಸೋನು ನಿಗಮ್ ನಮಗೆ ನೂರು ಜನ ಸಿಗ್ತಾರೆ ಹುಡುಕಿದ್ರೆ ನಮ್ಮ ಕನ್ನಡ ನಾಡಲ್ಲಿ. ಈ ಸೋನು ನಿಗಮ್ಗೆ ನಮ್ಗೇನು ಇವರ ಅವಶ್ಯಕತೆ ನಮ್ಗೆ ಇಲ್ಲ. ಆದ್ರೆ ಸೋನು ನಿಗಮ್ಗೆ ಕನ್ನಡದ ಅವಶ್ಯಕತೆ ಬಹಳ ಇದೆ. ಎಲ್ಲೂ ಕೂಡ ಆತನಿಗೆ ಚಾನ್ಸ್ ಇಲ್ಲದೆ ಇದ್ದಾಗ ಚಾನ್ಸನ್ನ ಕೊಟ್ಟಂತಹ ರಾಜ್ಯ ನಮ್ಮದು.
ಪರರಾಜ್ಯದಿಂದ ಬಂದಂತಹ ಎಸ್ ಪಿ ಬಾಲಸುಬ್ರಹ್ಮಣ್ಯಂರವರು, ಎಸ್ ಜಾನಕಿರವರು, ಅವರೆಲ್ಲರೂ ಕೂಡ ಕನ್ನಡ ಬಗ್ಗೆ, ಕನ್ನಡ ಭಾಷೆಯ ಬಗ್ಗೆ ಎಷ್ಟು ಪ್ರೀತಿ, ಭಾವನೆ, ಗೌರವಗಳನ್ನ ಇಟ್ಕೊಂಡಂತವ್ರು. ಅಂತಹವರ ಮಧ್ಯೆ ಈತ ಒಂದು ಕಾಂಗ್ರೆಸ್ ಗಿಡದಂತೆ ನಿಜಕ್ಕೂ ಕೂಡ ಏನು ನಮ್ದು ಗಂಧದ ನಾಡು, ಶ್ರೀಗಂಧದ ತವರು, ಇಂತಹ ಶ್ರೀಗಂಧದ ನಾಡಲ್ಲಿ ಪಾರ್ಥೇನಿಯಂ ರೀತಿ ಬಂದು ಹೊಕ್ಕಿದ್ದಾನೆ ಈ ಸೋನು ನಿಗಮ್ ಎನ್ನುವಂತಹ ಪೆಡಂಭೂತ. ಇಂತಹ ಕಳೆಯನ್ನ ಕಿತ್ತಾಕ್ಬೇಕು ನಮ್ಮ ಏನು ಭಾಷೆಗೆ ಆಗಿರ್ಬೋದು, ನಮ್ಮ ಜನಕ್ಕೆ ಆಗಿರ್ಬೋದು, ಅಥವಾ ನಮ್ಮ ತನಕ್ಕೆ ಗೌರವ ಕೊಡದೇ ಇರುವಂತಹವರು ನಮ್ಗೆ ಬೇಕಾಗಿಲ್ಲ. ಹಾಡನ್ನ ಹಾಡುವಂತಹ ಹಾಡುಗಾರರು ನಮ್ಮಲ್ಲಿ ಸಾವಿರ ಜನ ಇದ್ದಾರೆ, ಅವರನ್ನ ಗುರುತಿಸ್ಬೇಕು. ಗುರುತಿಸುವ ನಿಟ್ಟಿನಲ್ಲಿ ಬಹಳಷ್ಟು ಪ್ರೋಗ್ರಾಮ್ಗಳು ನಡೀತಾ ಇದೆ. ಅವುಗಳ ಮೂಲಕ ನಾವು ಟ್ಯಾಲೆಂಟ್ ಅನ್ನ ಹೊರತರೋಣ. ಇವರು ಮಾತ್ರ, ಇವರಿಂದಾನೇ ನಮ್ಮ ಸಿನಿಮಾಗಳು ಓಡುತ್ತೆ, ಸೋನು ನಿಗಮ್ ಹಾಡಿದ್ರೆ ಮಾತ್ರ ಹಾಡುಗಳು ಹಿಟ್ಟಾಗುತ್ತೆ ಅಂತ ಎಲ್ಲೂ ಬರೆದಿಲ್ಲ. ಸೋನು ನಿಗಮ್ ವಿಜಯ್ ಪ್ರಕಾಶ್ ಅವರ ಮುಂದೆ ಏನೂ ಅಲ್ಲ ಅಲ್ವಾ? ನಾವಿಲ್ಲಿ ಯಾರನ್ನ ಯಾರಿಗೂ ಕೂಡ ಕಂಪೇರ್ ಮಾಡ್ತಾ ಇಲ್ಲ. ಆದ್ರೆ ಅವರಿಗಿರುವಂತಹ ದೊಡ್ಡ ಗುಣ, ಹಾಗೆ ಬೇರೆ ಭಾಷೆಯ ಆ ಏನು ಹಾಡುಗಾರರು ಕೂಡ ಬಹಳಷ್ಟು ಗೌರವವನ್ನ ಕನ್ನಡದ ಮೇಲೆ ಇಟ್ಕೊಂಡಿದ್ದಾರೆ. ಬಹಳ ದೊಡ್ಡ ಉದಾಹರಣೆ ಅಂದ್ರೆ ಎಸ್ ಪಿ ಬಿ ಅವರು. ಅಂತಹವರ ಮುಂದೆ ಸೋನು ನಿಗಮ್ ಅನ್ನೋನು ಒಬ್ಬ ನಗಣ್ಯ ಅಂತಾನೆ ಹೇಳ್ಬೋದು. ಈ ಒಂದು ವಿಷಯ ಸೋನು ನಿಗಮ್ ವರೆಗೂ ಈಗಾಗಲೇ ಆತನಿಗೆ ತಟ್ಟಿದೆ. ಇಡೀ ಕರ್ನಾಟಕ ಅವನ ವಿರುದ್ಧ ಸಮರ ಸಾರಿರೋದು, ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಆತನ ವಿರುದ್ಧ ಪೋಸ್ಟ್ಗಳು ಬರ್ತಾ ಇರೋದು, ಇವೆಲ್ಲವೂ ಕೂಡ ಆತನ ಗಮನಕ್ಕೆ ಬಂದಿದ್ರು ಕೂಡ ಆತ ಬಹಿರಂಗವಾಗಿ ಜನತೆಯ ಮುಂದೆ ಒಂದು ರೀತಿಯ ಒಂದು ಕ್ಷಮೆಯನ್ನು ಕೇಳಿಲ್ಲ. ಇದು ಆತನ ಎಷ್ಟು ಈಗೋ ಇದೆ ಅನ್ನೋದನ್ನ ತೋರಿಸುತ್ತೆ. ಆತ ಉತ್ತರ ಭಾರತೀಯನಾಗಿದ್ರೆ ಉತ್ತರ ಭಾರತಕ್ಕೆ ಹೋಗ್ಲಿ, ಉತ್ತರ ಭಾರತವಾಗ್ಲಿ ದಕ್ಷಿಣ ಭಾರತವಾಗ್ಲಿ ನಾವೆಲ್ಲರೂ ಕೂಡ ಭಾರತೀಯರು. ಆತ ಭಾರತವನ್ನೇ ಬಿಟ್ಟುಕೊಟ್ಟು ಮಾತನಾಡಿದ್ದಾನೆ ಅಂದ್ರೆ ಅಂತಹವನ ಅವಶ್ಯಕತೆ ನಮ್ಮ ನಾಡಿಗೆ ಖಂಡಿತವಾಗಿಯೂ ಇಲ್ಲ, ನಮ್ಮ ಭಾಷೆಗೆ ಆತನ ಅವಶ್ಯಕತೆ ಇಲ್ಲವೇ ಇಲ್ಲ. ಹಾಗೆ ಸೋನು ನಿಗಮ್ ಇನ್ನು ಮುಂದೆ ಯಾವುದೇ ರೀತಿಯ ಹಾಡನ್ನು ಕನ್ನಡಕ್ಕೆ ಹಾಡದಿರ್ಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.
कन्नड़ा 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 कन्नड़ा, और एक होता है कन्नड़ा कन्नड़ा कन्नड़ा। फर्क है दोनों में। सिर्फ चार पांच गुंडे टाइप थे जो वहां पे चला रहे थे उनको। इनफैक्ट वहां के हजारों लोग मना भी कर रहे थे, रोक रोका। लड़कियां मुझे याद उनको चिल्ला रही बोल रही थी मत करो ऐसे, don't disturb the scene. उन पांचों को ये बताना और ये याद दिलाना बहुत जरूरी था कि पहलगाम में जब पैंट उतारी गई थी तो भाषा नहीं पूछी गई थी।
और कन्नडिगाज बहुत ही प्यारे लोग होते हैं। आप लोग कमेंट्स में ये मत सोचिए कि वहाँ पे कुछ ऐसी वेव चल रही है, ऐसा कुछ नहीं है। हर जगह पे चार पांच ऐसे गंदे लोग होते हैं जो हर प्रांत में, I am sure हर आपके किसी भी स्टेट में होंगे, पर उनको ये याद दिलाना बहुत जरूरी है। You can not allow them to threaten you as an audience to make you sing. सारी दुनिया प्यार से आपसे कर रही है। हम आते भी हैं तो एक घंटे का सेट लेकर आता हूँ पूरा कन्नड़ा गाने का, क्योंकि मैं मैं तो कहा भी था स्टेज पे, कितनी बार कहा था मैंने। बट अगर जो लोग लोगों को उकसाते हैं उनको उसी समय रोकना बहुत जरूरी है, क्योंकि ये बवासीर बन जाता है फिर बाद में। तो प्यार के प्यार की भूमि में नफरत के बीज अगर कोई बो रहा है तो उसको रोकना पड़ेगा, क्योंकि ये फसल बाद में हमें ही काटनी पड़ेगी। Kannadigas are beautiful people, so please not generalize them. वो सिर्फ चार या पांच लड़के थे जो uh, मुझे हम आंखों में देख के गुस्से से मेरे पहले गाने के बाद में, not even like half an hour.